ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಕೆಲವರಿಗೆ ನಿಶಕ್ತಿಯಿಂದ ಏನೋ ಜ್ವರ ಹುಷಾರಾದವು ನಿಶಕ್ತಿ ಆಗಿರ್ಬೋದು, ಅಥವಾ ನೆಗಡಿ ಗಿಡಿ ಆದ ಹುಷ ಯಾವುದೋ ಕಾರಣದಿಂದ ಒಂದು ನಿಶಕ್ತಿ ಆಗಿರುತ್ತೆ. ನಿಶಕ್ತಿ ಆದವ ತಲೆ ತಿರುಗಿ ಬಿದ್ದುಬಿಡ್ತಾರೆ. ಆಗ ತಲೆ ತಿರುಗಿ ಬಿದ್ದಾಗ ತುಂಬಾ ಎಮರ್ಜೆನ್ಸಿ ಅಂದ್ರೆ ತಕ್ಷಣಕ್ಕೆ ಒಂದು ಚಿಕಿತ್ಸೆ ಕೊಡಬೇಕು ಅಂತಂದ್ರೆ ಅದು ಕೂಡ ಕಲರ್ ಥೆರಪಿ ಇದೆ. ಇಮ್ಮಿಡಿಯೇಟ್ ಅವರಿಗೆ ಎಚ್ಚರ ಹೋಗೆ ಮಾಡೋದು. ಇದು ಕಾಲಲ್ಲಿ ಬರ್ತಕ್ಕಂಥ ಜಿ ಬಿ ಫಾರ್ಟಿ ಒನ್ ಅಂತ ಪಾಯಿಂಟು. ಈ ಪಾಯಿಂಟನ್ನು ಪ್ರೆಸ್ ಮಾಡಿದಾಗ ಎರಡೂ ಕಾಲಲ್ಲಿ ಪ್ರೆಸ್ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತು ಸಲ ಪ್ರೆಸ್ ಮಾಡಿ, ಆಗ ಅವರಿಗೆ ಇಮ್ಮಿಡಿಯೇಟ್ ಎಚ್ಚರ ಆಗುತ್ತೆ. ಅವರು ತಲೆ ತಿರುಗಿ ಬಿದ್ದವರು ಇಮ್ಮಿಡಿಯೇಟು ಎದ್ದು ಕೂತ್ಕೊಳ್ತಾರೆ. ಇದು ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಜೊತೆಗೆ ನೀವು ಡಾರ್ಕ್ ಬ್ಲೂ ಕಲರನ್ನ ಡಾರ್ಕ್ ಬ್ಲೂ ಕಲರ್ನ ಎಡಗೈ ಕಿರುಬೆರಳು ಉಗುರಿನ ಕೆಳಗೆ ಹಚ್ಚಬೇಕು. ಫಸ್ಟ್ ಎದ್ದು ಕೂತ್ಕೊಳ್ಳಿಕ್ಕೆ ಆ ಪಾಯಿಂಟನ್ನು ಪ್ರೆಸ್ ಮಾಡಿ, ಜಿ ಬಿ ಫಾರ್ಟಿ ಒನ್ ಅಂತ. ಆಮೇಲೆ ಎದ್ದು ಕೂತ್ಕೊಂಡ್ಮೇಲೆ ಅಥವಾ ತಕ್ಷಣಕ್ಕೆ ಇದನ್ನು ಹಚ್ಬೋದು, ಎರಡನ್ನೂ ಹಚ್ಬೋದು. ಇದನ್ನ ಹಚ್ಚಿ ಡಾರ್ಕ್ ಬ್ಲೂ ಕಲರಲ್ಲಿ ಏನ್ ಮಾಡುತ್ತೆ ಇದು ಅಂತಂದ್ರೆ, ಅದು ಜಿ ಬಿ ಫಾರ್ಟಿ ಒನ್ ಅಂತಂದ್ರೆ ಗಾಲ್ ಬ್ಲಾಡರ್ ಪಾಯಿಂಟ್ ಅದು. ಅಲ್ಲಿ ನಾವು ಪ್ರೆಸ್ ಮಾಡಿದಾಗ ಗಾಲ್ ಬ್ಲಾಡರಲ್ಲಿ ವಾಯು, ಇದು ವಾಯು ತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ವಾಯು ತತ್ವ ಜಾಸ್ತಿ ಆಗತ್ತೆ ಅಂದ್ರೆ ಚಲನೆ ಜಾಸ್ತಿ ಆಗತ್ತೆ. ಅವರು ಇಮ್ಮಿಡಿಯೇಟ್ ಚಲನೆ ಜಾಸ್ತಿ ಆಗಿ ಅವರಿಗೆ ಎಚ್ಚರ ತಪ್ಪಿದ್ದು ಎಚ್ಚರ ಆಗ್ತಾರೆ. ಇದು ಅಷ್ಟೇನೆ, ಇದು ವಾಯು ತತ್ವವನ್ನು ಜಾಸ್ತಿ ಮಾಡೋದು. ಎಲ್ಲರೂ ವಾಯು ತತ್ವದ ಬೆರಳಿದು. ಇಲ್ಲಿ ನಾವು ಇದಕ್ಕೆ ಯಾಂಗ್ ಬ್ರೈನ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ತಲೆ ಈ ಭಾಗವನ್ನ ಸೂಚಿಸುತ್ತೆ. ಈ ಡಾರ್ಕ್ ಬ್ಲೂ ಕಲರ್ ಹಾಕಿದಾಗ ಇದು ವಾಯು ತತ್ವ ಆಗಿದ್ದಕ್ಕೆ ಅಲ್ಲಿ ಒಂದು ಅದ್ಭುತವಾದ ಚಲನೆಯನ್ನು ಉಂಟು ಮಾಡುತ್ತೆ. ಹಾಗೆ ಚಲನೆಯನ್ನು ಉಂಟು ಮಾಡುವಾಗ ಅವ್ರಿಗೆ ಎಚ್ಚರ ತಪ್ಪಿ ಅನ್ಕಾನ್ಸಿಯಸ್ ಬಿದ್ದಿರ್ತಾರಲ್ಲ, ಅವರು ಎಚ್ಚರ ಆಗ್ತಾರೆ. ಎಚ್ಚರ ತಪ್ಪಿ ಬೀಳೋದು ಯಾಕೆ? ದೇಹದಲ್ಲಿ ಎಲ್ಲ ಚಲನೆಯು ನಿಂತೋಗ್ಬಿಡುತ್ತೆ. ಆಗ ಅವ್ರು ಎಚ್ಚರ ತಪ್ಪಿ ಬಿದ್ದುಬಿಡ್ತಾರೆ. ಒಂದು ಸಲಕ್ಕೆ ಒಂಥರ ಚಲನೆಯೇ ಇಲ್ಲ ಹೇಳುವಾಗ ಆಗ ಆದಾಗ ಅವರು ಕಂಪ್ಲೀಟ್ ಅನ್ಕಾನ್ಸಿಯಸ್ ಆಗಿ ಬಿದ್ದುಬಿಡ್ತಾರೆ. ಆಗ ಈ ಕಲರ್ನ ಉಪಯೋಗಿಸಿದ್ರೆ, ಕಾಲಲ್ಲೂ ಕೂಡ ಈ ಪಾಯಿಂಟನ್ನು ಪ್ರೆಸ್ ಮಾಡಿದರೆ ಇದು ಒಂಥರ ಎಮರ್ಜೆನ್ಸಿ ಚಿಕಿತ್ಸೆ ಅಂತ ಹೇಳ್ಬೋದು.
ತುಂಬ ತುಂಬ ತಕ್ಷಣಕ್ಕೆ ಇದು ಪರಿಹಾರವನ್ನು ನೀಡ್ತಕ್ಕಂಥದ್ದು. ಅಂತ ಸಂದರ್ಭ ಬಂದಾಗ ಇದನ್ನು ಉಪಯೋಗಿಸ್ಕೊಳ್ಳಿ. ಇಮ್ಮಿಡಿಯೇಟ್ ಮಕ್ಕಳೇ ಆಗಲಿ ದೊಡ್ಡವರಾಗಲಿ ಯಾರೇ ಆಗಲಿ ಸ್ವಲ್ಪ ಅನ್ಕಾನ್ಸಿಯಸ್ ಆಯಿತು ಅಂದರೆ ಇದು ಮಾಡಿಕೊಂಡ್ರೆ ತಕ್ಷಣಕ್ಕೆ ಎಚ್ಚರಾಗ್ತಾರೆ. ಬೇರೆ ಲಾಂಗ್ ಟರ್ಮ್ ಚಿಕಿತ್ಸೆಗಳಿಗಿದೆ. ಕಲರ್ ಥೆರಪಿನಲ್ಲಿ ನಾಲ್ಕು ದಿವಸ ಹಚ್ಚಬೇಕು, ಐದು ದಿವಸ ಹಚ್ಚಬೇಕು, ನಿಧಾನಕ್ಕೆ ವಾಸಿ ಆಗತ್ತೆ, ಅದು ಒಂದು ಪ್ರೋಟೋಕಾಲ್ ಇದೆ, ಇಲ್ಲ ಅಂತಿಲ್ಲ. ಆದರೆ ತಕ್ಷಣಕ್ಕೂ ವಾಸಿ ಆಗ್ತಕ್ಕಂಥದ್ದು ಇದೆ ಇದರಲ್ಲಿ. ಇದನ್ನು ಮಾಡ್ಕೊಂಡು ಬನ್ನಿ. ಹಾಗೇನಾದ್ರು ಆದಾಗ ಇದನ್ನು ಮಾಡ್ಕೊಳ್ಳಿ, ಇದು ಎಮರ್ಜೆನ್ಸಿ ಪಾಯಿಂಟ್. ನಿಮ್ಮ ಕಾಮೆಂಟ್ಸ್ಗಳನ್ನು, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.